ಹಾಯ್, ಹಲೋ, ನಮಸ್ಕಾರ ಎಲ್ಲ Wealth Galaxy ಯೂಸರ್ಸ್ಗೆ. ಸೊ my dear friends, ಪ್ರತಿಯೊಬ್ಬರು ಕೂಡ ನಮ್ಮ ಒಂದು Wealth Galaxy ಆ್ಯಪ್ನ ಯೂಸ್ ಮಾಡ್ತಾ ಇದ್ದೀರಾ. ಪ್ರತಿಯೊಬ್ಬರು ಕೂಡ ಯೂಸ್ ಮಾಡ್ತಾ ಅರ್ನ್ ಮಾಡ್ತಾ ಇದ್ದೀರಾ. ಯೂಸ್ ಮಾಡೋರೆಲ್ಲರೂ ಕೂಡ ಅರ್ನಿಂಗ್ಸ್ ಮಾಡ್ತಾ ಇದ್ದೀರಾ. ಸೊ ನಾನಿವತ್ತು ನಿಮಗೆ ತಿಳಿಸ್ಕೊಡ್ಲಿಕ್ಕೆ ಹೋಗ್ ಹೋಗ್ತಾ ಇರೋಂಥ ಇದ್ರ ಮು ಈ ವಿಡಿಯೋ ಮುಖಾಂತರ ನಾನು ತಿಳಿಸ್ತಾ ಇರೋದು, Flipkart ಎಲ್ಲರೂ ಯೂಸ್ ಮಾಡ್ತಾ ಇದ್ದೀವಿ, ಮ್ಯಾಕ್ಸಿಮಮ್ ಪೀಪಲ್ ಯೂಸ್ ಮಾಡ್ತಾ ಇದ್ದೀವಿ, ಬಟ್ ಅರ್ನಿಂಗ್ಸ್ ಇಲ್ಲ. ನಮ್ಮ ಆ್ಯಪ್ನ ಯೂಸ್ ಮಾಡಿಕೊಂಡು, Wealth Galaxyನ ಯೂಸ್ ಮಾಡಿಕೊಂಡು Flipkart ನೀವು ಪರ್ಚೇಸ್ ಮಾಡಿದ್ರೆ, ಸೊ ನಿಮ್ಗೆ ಅಲ್ಲೇನೆಲ್ಲ ಆಫರ್ಸ್ ಇದೆ ಅದ್ರ ಜೊತೆಗೆ ಟೂ ಪರ್ಸೆಂಟ್ ಅಡಿಷನಲ್ ಡಿಸ್ಕೌಂಟ್ ಸಿಗುತ್ತೆ my friends. So ಯಾವ ರೀತಿ ತೊಗೋಬೇಕು ಅದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವು ಗಿಫ್ಟ್ ಕಾರ್ಡ್ಸಲ್ಲಿ ನೋಡ್ತಾ ಇರ್ಬೋದು ಮೇಲ್ಗಡೆ. So digital, Pizza Hut, More, Amazon, so Mamaearth gift card ಇದೆ, ಝೊಮ್ಯಾಟೊ ಇದೆ. ಅದೇ ರೀತಿ ನಮ್ಮಲ್ಲಿ Flipkart ಕೂಡ ಇದೆ. ಸೊ Flipkart ಹೆಂಗೆ ಯೂಸ್ ಮಾಡಬೇಕಂತ ನಾನು ತಿಳಿಸ್ಕೊಡ್ತೀನಿ. ಈಗ ಜಸ್ಟ್ Flipkartಗೆ ಹೋಗಿ, ಸೊ Flipkartಗೆ ಹೋಗಿ ನೀವು ಎಷ್ಟು ಬೇಕಾದರೂ ಪೇ ಮಾಡ್ಬೋದು. ಟೂ ಪರ್ಸೆಂಟ್ ಎನಿ ಅಮೌಂಟ್ ನೀವು ಪರ್ಚೇಸ್ ಮಾಡ್ಕೋದು. ಇಲ್ಲಿ ಗಿಫ್ಟ್ ಕಾರ್ಡ್ಗಳನ್ನ ಪರ್ಚೇಸ್ ಮಾಡ್ಕೋಬೇಕು. ಒನ್ ಇಯರ್ ವ್ಯಾಲಿಡಿಟಿ ಇರುತ್ತೆ. ಅದೇ ರೀತಿ ನೀವು ಒಂದು ಬಿಲ್ಗೆ ನೀವು ಎಷ್ಟು ಬೇಕಾದರೂ ಆ್ಯಡ್ ಮಾಡ್ಕೋಬೋದು ಈ ಥರ. ಸೊ ಒಂದು ಕಾರ್ಡ್ ಒನ್ ಟೈಮ್ ನೀವು ಒಂದು ಅಷ್ಟೇ ಪರ್ಚೇಸ್ ಆಗುತ್ತೆ. ಹತ್ತು ಸಾವಿರದ ಗಂಟ ಐದು ಸಾವಿರ, ಮೂರು ಸಾವಿರ, ಎರಡು ಸಾವಿರ ಈ ಥರ ಇರುತ್ತೆ. ನೀವು ಪರ್ಚೇಸ್ ಮಾಡಿಕೊಂಡು ಎಷ್ಟು ಅಮೌಂಟ್ ಬೇಕಾದರೂ ಇದು ಮಾಡ್ಬೋದು. ಎಕ್ಸಾಂಪಲ್, ನೀವು ಹೊರಗಡೆ ನೀವೊಂದು ತೌಸಂಡ್ ರುಪೀಸ್ ನೀವು ಅಲ್ಲಿ Flipkartಲ್ಲಿ ತೊಗೊಂಡ್ರೆ ನಿಮಗೇನು ಬೆನಿಫಿಟ್ ಇರಲ್ಲ. ಸೊ ನೀವು ತೌಸಂಡ್ ರುಪೀಸ್ ಸ್ಪೆಂಡ್ ಮಾಡಿದ್ರೆ ಸಿಕ್ಸ್ಟೀನ್ ರುಪೀಸ್ ರಿಟರ್ನ್ ಬರುತ್ತೆ. ಸೊ ಕ್ಯಾಶ್ ಬ್ಯಾಕ್ ಬರುತ್ತೆ. ಫೈವ್ ತೌಸಂಡ್ ಫೈವ್ ತೌಸಂಡ್ ಮಾಡಿದ್ರೆ eighty four rupees, ten thousand ಮಾಡಿದ್ರೆ ಒನ್ ಸಿಕ್ಸ್ಟಿ ನೈನ್ ರುಪೀಸ್ ಬರುತ್ತೆ my friends. So one sixty nine rupees for ten thousand. ಯಾರಾದರೂ ಮೊಬೈಲ್ ತೊಗೋತಾ ಇರ್ಬೋದು. ಸೊ ತುಂಬ ಎಲೆಕ್ಟ್ರಾನಿಕ್ಸ್ ಐಟಮ್ಸ್ ಎಲ್ಲ ಮ್ಯಾಕ್ಸಿಮಮ್ ಪೀಪಲ್ಸ್ ಇವತ್ತು ಆನ್ಲೈನ್ ಪರ್ಚೇಸ್ ಮಾಡೋರು ಯೂಸ್ ಮಾಡ್ತಾ ಇದ್ದೀವಿ, ಅಮೆಝಾನ್ ಅಥವಾ Flipkart. ಸೊ ಅಂಥ ವ್ಯಕ್ತಿಗಳಿಗೆ ಈ ವಿಡಿಯೋ ಯೂಸ್ ಆಗುತ್ತೆ. ಸ್ನೇಹಿತರೆ, ಈ ಥರ ಪರ್ಚೇಸ್ ಮಾಡಿ. ಈ ವಿಡಿಯೋ ಮುಖಾಂತರ ಎಕ್ಸಾಂಪಲ್ ನಾನು ಟೆನ್ ರುಪೀಸ್ ತೋರಿಸ್ತೀನಿ. ಇಲ್ಲಿ ಪರ್ಚೇಸ್ ಮಾಡ್ತೀರಾ, ಹೋಗ್ತೀರಾ, ಯು ಪಿ ಐ ಪೇಮೆಂಟ್ ಮಾಡ್ತೀರಾ, ಜಸ್ಟ್ ಇಲ್ಲಿ ಚೂಸ್ ಮಾಡಿ, ಸೊ ಮೇಕ್ ಎ ಪೇಮೆಂಟ್. ನಿಮಗೆ ಇಲ್ಲಿ ಕ್ಯೂ ಆರ್ ಕೋಡ್ ಬರುತ್ತೆ. ನೀವು ಕ್ಯೂ ಆರ್ ಕೋಡು ಸ್ಕ್ಯಾನ್ ಮಾಡಿಕೊಂಡು ನೀವು ಪೇ ಮಾಡ್ಬೋದು. ಜಸ್ಟ್ ಇಲ್ಲಿ ಹೋಗ್ಬಿಟ್ಟು ಕ್ಯೂ ಆರ್ ಕೋಡ್ ಸೆಲೆಕ್ಟ್ ಮಾಡ್ಕೊಳ್ಳಿ, ಕಂಟಿನ್ಯೂ ಟು ಪೇ ಕೊಡಿ. ಸೊ ನೀವಲ್ಲಿ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿದ್ರೆ ಸಾಕು, ಅಲ್ಲಿ ಪೇಮೆಂಟ್ ಮಾಡ್ತಿದ್ದಂಗೆ ನಿಮ್ಗೆ ಇಮ್ಮಿಡಿಯೇಟಾಗಿ ಅಲ್ಲೇ ಇಮ್ಮಿಡಿಯೇಟಾಗಿ ಜನ್ರೇಟ್ ಆಗುತ್ತೆ. ಜಸ್ಟ್ ವೆಯ್ಟ್ ಮಾಡಿ, ಅದಾಗದೆ ಕಾರ್ಡ್ ಪರ್ಚೇಸ್ ಆಗೋ ಗಂಟ. So yes, exactly. So Flipkart ನಿಮಗೆ ಕಾರ್ಡ್ ಬಂದಿದೆ. ಈಗ ನೆಕ್ಸ್ಟ್ ಇದನ್ನು ಹೆಂಗೆ ಯೂಸ್ ಮಾಡಬೇಕು? ಕಾರ್ಡ್ ಪರ್ಚೇಸ್ ಆಯಿತು, ಜಸ್ಟ್ ಹೋಗಿ ಸೆಲೆಕ್ಟ್ ಮಾಡ್ಕೊಳ್ಳಿ, ಇದನ್ನು ಓಪನ್ ಮಾಡಿ. ಸೊ ಈ ಥರ ಬರುತ್ತೆ. ನೀವು ಇವಾಗ ನೆಕ್ಸ್ಟ್ ಮಾಡಬೇಕಾಗಿರೋದು Flipkartಗೆ ಹೋಗಿ, ಸೊ Flipkartಲ್ಲಿ ಅಕೌಂಟ್ಸ್ ಅಂತ ಇದೆ.
ಸೊ ಎಲ್ಲಿದೆ ನೋಡಿ ಫಸ್ಟು, ಅದು ಕೆಳಗಡೆ ಅಕೌಂಟ್ಸಲ್ಲಿರುತ್ತೆ. ಅಕೌಂಟ್ಸ್ ಟಚ್ ಮಾಡ್ತಿದ್ದಂಗೆ ನಿಮಗೆ ಇಲ್ಲಿ ಆಪ್ಷನ್ ಬರುತ್ತೆ, save credit card, debit card, gift card ಅಂತ ಬರುತ್ತೆ. ನೀವು ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡ್ತಿದ್ದಂಗೆ gift card, add Flipkart to gift card ಅಂತ ಬರುತ್ತೆ. ಸೊ ಇಲ್ಲಿ ಎರಡು ನಂಬರ್ ಇದೆ. ಸೊ ನೀವೇನು ಮಾಡಬೇಕು, ಆ ಕಾರ್ಡಲ್ಲಿ ಫಸ್ಟ್ ನಂಬರ್ ಯಾವುದಿದೆ ಅದನ್ನು ಕಾಪಿ ಮಾಡ್ಕೊಳ್ಳಿ. ಜಸ್ಟ್ ಇಲ್ಲಿ ಬನ್ನಿ, ಪೇಸ್ಟ್ ಮಾಡಿ. ಎಗೈನ್ ಮತ್ತೆ ಕಾರ್ಡ್ಗೆ ಹೋಗಿ ಕಾಪಿ ಮಾಡ್ಕೊಳ್ಳಿ ಇಮ್ಮಿಡಿಯೇಟ್. ಸೊ ಇಲ್ಲಿ ಪೇಸ್ಟ್ ಮಾಡಿ ಅಪ್ಲೈ ಕೊಡಿ. My friends, ನಂದು ಝೀರೋ ಇತ್ತು, ಬಟ್ ಟೆನ್ ರುಪೀಸ್ ಆ್ಯಡ್ ಆಗಿದೆ. Gift card ten rupees. So validity expire ಆಗೋದು June twenty four. One card expires on June, ಇವತ್ತಾಗಿದೆ, but ಇವತ್ತಿಂದ ಒನ್ ಇಯರ್ ಅದು ವ್ಯಾಲಿಡಿಟಿ ಇರುತ್ತೆ. ಸೊ ಆ ಕಾರ್ಡ್ ವ್ಯಾಲಿಡಿಟಿ ಇಲ್ಲೇ ಇರುತ್ತೆ. ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ನೀವು ನೋಡ್ಬೋದು. Valid till June twenty four twenty six ಅಂದರೆ ಆ ಡೇಟ್ ಇರುತ್ತೆ. ಇವತ್ತಿನಿಂದ ಒನ್ ಇಯರ್ ಟೈಮ್ ಕೊಟ್ಟಿರ್ತಾರೆ, ಟ್ವೆಲ್ ಮಂತ್ಸ್. ಕಾರ್ಡ್ಸ್ ಇಲ್ಲಿದೆ, gift cards are valid for period of twelve months from the date of issue. One year validity ಇರುತ್ತೆ my friends. So very simple. ನಮ್ಗೆ ಅಮೌಂಟ್ ಇಲ್ಲಿ ಆಲ್ರೆಡಿ ಆ್ಯಡ್ ಆಯಿತು. ಹತ್ತು ರೂಪಾಯಿ ಪರ್ಚೇಸ್ ಮಾಡಿದ್ದೀನಿ. ಸೊ ಈ ಟೆನ್ ರುಪೀಸ್ಗೆ ನನಗೆ ಎಷ್ಟು ರಿವಾರ್ಡ್ ಬಂದಿದೆ, ನೀವು ಇಲ್ಲಿ ಟೀಮ್ಸ್ಗೆ ಹೋಗ್ಬಿಟ್ಟು ಪ್ರತಿಯೊಬ್ಬರು ಯೂಸರ್ಸ್ ಯಾರು ಕಸ್ಟಮರ್ ಆ್ಯಪ್ ಯೂಸ್ ಮಾಡ್ತಾಯಿದ್ದೀರಾ, ಟೀಮ್ ಆ್ಯಪ್ ಕೂಡ ಡೌನ್ಲೋಡ್ ಮಾಡ್ಕೊಳ್ಳಿ. ಸೇಮ್ ಯೂಸರ್ I D ಇರುತ್ತೆ. ನಿಮ್ಮ ವ್ಯಾಲೆಟ್ಗೆ ಹೋಗಿ ರಿವಾರ್ಡ್ ಚೆಕ್ ಮಾಡ್ಕೋಬೋದು. ನೋಡಿ, ಇದಕ್ಕೂ ಕೂಡ sixteen paise zero point one six nine five paise ಬಂದಿದೆ. ಅಂದರೆ ಪ್ರತಿ ಒಂದ್ರ ಮೇಲೂ ಕೂಡ ನಮಗೆ ರಿವಾರ್ಡ್ಸ್ ಆ್ಯಡ್ ಆಗ್ತಾ ಇರುತ್ತೆ. ಸೊ ನಾವು ತೊಗೋತಾ ಇರ್ತೀವಿ. ನನ್ನ ಅರ್ನಿಂಗ್ಸ್ ನೋಡ್ಬೋದು ನೀವು ಸ್ನೇಹಿತರೆ, ಪ್ರತಿ ಅರ್ನಿಂಗ್ಸು ಕೂಡ ನನಗಿಲ್ಲಿ ಬರ್ತಾ ಇರುತ್ತೆ. ಸೊ ಈ ಥರ ನೀವು ಕೂಡ Wealth Galaxy ಮುಖಾಂತರ ಅರ್ನ್ ಮಾಡಬೇಕಂತ ಇದ್ದರೆ my friends, ಇವತ್ತೇ ಆ್ಯಪ್ ಡೌನ್ಲೋಡ್ ಮಾಡ್ಕೊಳ್ಳಿ, ಫ್ರೀ ಇದೆ. ಸೊ ಆ್ಯಪ್ ಡೌನ್ಲೋಡ್ ಮಾಡಿಕೊಂಡು ಗಿಫ್ಟ್ ಕಾರ್ಡ್ಗಳನ್ನ ಈ ಥರ ಯೂಸ್ ಮಾಡ್ಬೋದು. ಈ ಥರ ಗಿಫ್ಟ್ ಕಾರ್ಡ್ಸ್ ನೀವು ಯೂಸ್ ಮಾಡಬೇಕಂತಂದರೆ ಬರೀ ಇದೊಂದೇ ಇಲ್ಲ my friends, ಸುಮಾರು ಮುನ್ನೂರೈವತ್ತಕ್ಕೂ ಹೆಚ್ಚು ಬ್ರ್ಯಾಂಡ್ಗಳಿದೆ. ರೀಚಾರ್ಜ್ ಮಾಡಬೇಕಂದ್ರೆ ನಿಮಗೆ ಮೊಬೈಲ್ಸ್ ಇದೆಲ್ಲ ಇದೆ. ಸೊ ಅದೇ ರೀತಿ ನಿಮ್ಮ ಲೋಕಲ್ ಕೆಳಗಡೆ ಇಲ್ಲಿ ಸ್ಟೋರ್ಸ್ ಅಂತ ಇದೆ. ನಿಯರ್ ಬೈ ನಿಮ್ಮ ಮನೆ ಅಕ್ಕಪಕ್ಕ ಏನು ಶಾಪ್ಗಳಿದೆ, ಶಾಪ್ಗಳಲ್ಲಿ ಹೋಗಿ ಕೇಳಿ Wealth Galaxy Q R code ಇದೆಯಾ ಅಂತ. ಆಲ್ರೆಡಿ ಶಾಪ್ಗಳಲ್ಲಿ ಅವೈಲಬಿಲಿಟಿ ಇದೆ. ಸೊ ನೀವು ಹೋಗಿ ಕಸ್ಟಮರ್ ಅಲ್ಲಿ ಶಾಪ್ಗಳಲ್ಲಿ ಕೇಳಿ Q R code, Wealth Galaxy Q R code ಇದ್ದರೆ Wealth Galaxy Q R ಕೋಡಲ್ಲಿ ಪೇ ಮಾಡಿ, ಅಲ್ಲೂ ಕೂಡ ನಿಮ್ಗೆ ಅರ್ನಿಂಗ್ಸ್ ಬರುತ್ತೆ. ಇಲ್ಲ ಅಂತ ಅಂದರೆ ವೆಯ್ಟ್ ಮಾಡಿ, ನಾವು ಆಲ್ರೆಡಿ ವರ್ಕ್ ಸ್ಟಾರ್ಟ್ ಮಾಡಿದ್ದೀವಿ, ಎಲ್ಲ ಕಡೆ ಕೂಡ ಸ್ಪ್ರೆಡ್ ಆಗ್ತಾದೆ all over India. So definitely ದೊಡ್ಡ ಮಟ್ಟದಲ್ಲಿ ಎಲ್ಲರಿಗೂ ಕೂಡ ಒಂದು ಅರ್ನಿಂಗ್ಸ್ ಪ್ಲಾಟ್ಫಾರ್ಮ್ ಅಂತ ಹೇಳ್ಬೋದು my friends. ಇದು ಯಾವುದೇ ರೀತಿ ನೆಟ್ವರ್ಕ್ ಮಾರ್ಕೆಟಿಂಗ್ ಅಲ್ಲ, ಇದು ಯಾವುದೇ ರೀತಿ ಇನ್ವೆಸ್ಟ್ಮೆಂಟ್ ಪ್ಲಾನು ಅಲ್ಲ my friends. It's purely e commerce based app, Bengaluru base, ಕರ್ನಾಟಕದವ್ರು start ಮಾಡಿರೋಂಥ ಕಂಪನಿ. ನಿಮ್ಮ ಸಪೋರ್ಟ್ ನಮಗಿರಲಿ ಸ್ನೇಹಿತರೆ. Thank you so much.